ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 11 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತು ಕಾಂಗ್ರೆಸ್ ಗಿಡ ಜೋಡ್ತಾ ಇದ್ದೀನಿ. ಈ ಕಾಂಗ್ರೆಸ್ ಗಿಡ ಜೋರುವಾಗ ಎರಡು ಕೈಯೂ ಕೂಡ ಯೂಸ್ ಮಾಡಬೇಕು. ಆಲ್ಮೋಸ್ಟ್ ಕ್ಯಾಮ್ರಾ ಇಡೋಕ್ಕಾಗೋದಿಲ್ಲ. ಇವತ್ತು ನನ್ನ ಹಣೆಬರ ಚೆನ್ನಾಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಟ್ರೈಪೋಡಲ್ಲಿ ಹಾಕಿದ್ದೀನಿ, ಸಿಕ್ಕಾಪಟ್ಟೆ ಗಾಳಿ ಇವತ್ತು. ಈ ಒಂದು ಗಾಳಿನಲ್ಲಿ ನಮ್ಮ ಒಂದು ಕ್ಯಾಮ್ರಾ ಬಿದ್ದು ಬಿದ್ದು ಹೋಗುತ್ತೆ. ಇವತ್ತು ವ್ಲಾಗ್ ಮಾಡಿದ್ದೆ ನನಗೆ ಒಂಥರ ಬೇಜಾರಾಗೋಯ್ತು ಅಂತಲೇ ಹೇಳ್ಬೋದು. ಅಷ್ಟೊಂದು ಕೆಲಸ ಕೊಡ್ತಾಯಿದೆ ಇವತ್ತಿನ ಗಾಳಿ. ನಮ್ಮ ಟ್ರೈಪೋಡು ನಮ್ಮ ಮತ್ತು ಕ್ಯಾಮ್ರಾನ ಎರಡು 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 ಸರಿನ ಮೂರು ಸರಿನ ದಬ್ಬಾಕಿದೆ. ಆಲ್ಮೋಸ್ಟ್ ನೀವು ಕೂಡ ನೋಡಿ ಆ ಒಂದು ನನ್ನ ಒಂದು ಕತೆ ಹೇಗಿರುತ್ತೆ ಇವತ್ತು ಅಂತ. ಓಕೆ ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ನೇ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಅಂತ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ, ವೀಡಿಯೋನ ನೋಡಿ ಎಂಜಾಯ್ ಮಾಡಿ.
ನೋಡಿ ಫ್ರೆಂಡ್ಸ್, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ. ಈ ರೀತಿಯಾಗಿ ಬಿದ್ದು ಬಿದ್ದು ಹೋಗುತ್ತೆ. ಅಂದರೆ ಟ್ರೈಪಾಡಲ್ಲಿ ಹಾಕ್ಬಿಟ್ಟಿರ್ತೀವಿ ಕ್ಯಾಮ್ರಾನ, ಪಡೋಕಾದ್ರೆ ರೆಕಾರ್ಡ್ ಆಗುತ್ತೆ. ಈ ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಇವತ್ತು. ಈ ಒಂದು ಗಾಳಿಗೆ ನಮ್ಮ ಟ್ರೈಪೋಡು ಕ್ಯಾಮ್ರಾ ಎರಡು ಬಿದ್ದು ಬಿದ್ದು ಹೋಗುತ್ತೆ. ಅದು ಬಿದ್ದು ಬಿದ್ದು ಹೋಗಾಕ ನಾನು ಎತ್ತೇಕಾಕ ಇದೇ ಒಂದು ಕೆಲಸ ಆಗೋಯ್ತು ಇವತ್ತು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.